ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ರೇಟು ನೀವು ನೋಡಬೇಕಾಗತ್ತೆ. ಯಾಕಂದರೆ ಆಲೂಗಡ್ಡೆಗೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿದೆ ಆಲೂಗಡ್ಡೆ ರೇಟು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಚೆಕ್ ಮಾಡ್ತಾ ಹೋಗೋಣ. ಹಾಗೆಯೇ ಈರುಳ್ಳಿ ರೇಟ್ ಕೂಡ ನೀವು ಚೆಕ್ ಮಾಡಬಹುದು. ಅದ್ರ ಜೊತೆಗೆ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಶುಂಠಿ ರೇಟ್ ಕೂಡ ನೀವು ನೋಡಬಹುದು. ಹಾಗೆ ಬೆಳ್ಳುಳ್ಳಿ ರೇಟ್ ಕೂಡ ನೀವು ಗಮನಿಸಬೇಕಾಗತ್ತೆ. ಸೊ ಇದ್ರದ್ದೆಲ್ಲ ಮಾಹಿತಿನ ನೋಡಬೇಕು ಅಂದರೆ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಪೂರ್ತಿಯಾದಂತಹ ಮಾಹಿತಿ ಸಿಗತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date twentieth eleven two thousand twenty five, ಇವತ್ತು ಗುರುವಾರ. ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಗೆ ಈ ವಿಡಿಯೋನ ಶೇರ್ ಮಾಡಿ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಸಾರಿ ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನೋಡ್ತಿರೋದು ಮೂವತ್ತೆಂಟು ರೂಪಾಯಿಗೆ ಒಂದು ಕೆ ಜಿ, ಮೂರು ಸಾವಿರದ ಎಂಟುನೂರು ರೂಪಾಯಿ ಆಗತ್ತೆ. ನೋಡಬಹುದು, ಚಿಕ್ಕಬಳ್ಳಾಪುರ ಆನಿಯನ್ ಇದು. ಈ ಆಲೂಗಡ್ಡೆಗೆ ಮೂವತ್ತೆಂಟು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇರೋಂಥದ್ದು. ಆಲೂಗಡ್ಡೆ ರೇಟು ಜಾಸ್ತಿ ಆಗಲ್ವಾ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ನೋಡಬಹುದು, ಇದು ಮೂವತ್ತ್ನಾಲ್ಕು ರೂಪಾಯಿಗೆ ಒಂದು ಕೆ ಜಿ, ಮೂರು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಕೋಲಾರ ಆಲೂಗಡ್ಡೆ. ನೋಡಬಹುದು, ಪ್ರತಿಯೊಬ್ಬರನ್ನ ಗಮನಿಸಬೇಕಾಗತ್ತೆ. ಹಾಗೆ ನೀವು ಬೆಳೆದಿರುವಂತಹ ಆಲೂಗಡ್ಡೆ ಯಾವ ಸೈಜಲ್ಲಿದೆ ಅಂತ ಹೇಳಿ ನೋಡ್ಕೊಳ್ಬಹುದು, ಯಾವ ರೇಟಿಗೆ ಹೋಗುತ್ತೆ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ನೋಡಿ, ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಇದು ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಆಗ್ರಾ ಆಲೂಗಡ್ಡೆ. ಹಾಗೆಯೇ ವಿಡಿಯೋ ನೋಡ್ತಾ ವಿಡಿಯೋ ಲೈಕ್ ಮೇಲೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಯಾಕಂದರೆ ಇವಾಗ ಸದ್ಯದಲ್ಲಿ ಆಲೂಗಡ್ಡೆಗೆ ರೇಟು ಜಾಸ್ತಿ ಇದೆ. ಸೊ ಆಲೂಗಡ್ಡೆ ಬೆಳೆದಿರುವಂತಹ ರೈತರಿಗೆ ಕೂಡ ಗೊತ್ತಾಗಬೇಕಲ್ವ ಏನು ರೇಟ್ ಹೋಗುತ್ತೆ ಅಂತ ಹೇಳಿಬಿಟ್ಟು. ಸೊ ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇದು ಕೂಡ ಹದಿನಾಲ್ಕು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ನೋಡ್ಬೋದು, ಪ್ರತಿಯೊಬ್ಬರೂ ವೀಡಿಯೋಗಳನ್ನ ನೋಡ್ಕೊಳ್ಳಿ. ಆ್ಯಂಡ್ ಒಂದು ಕ್ವಿಂಟಲ್ಗೆ ಎಷ್ಟು ರೇಟ್ ಆಗುತ್ತೆ, ಅದ್ರ ಜೊತೆಗೆ ಒಂದು ಕೆ ಜಿಗೆ ಎಷ್ಟು ರೇಟ್ ಆಗುತ್ತೆ, ನಿಮ್ಗೆ ಎಷ್ಟು ಕ್ವಿಂಟಲ್ ಬೇಕು, ಐವತ್ತು ಕೆ ಜಿಯ ಬ್ಯಾಗ್ ಬೇಕು, ಯಾವ ರೀತಿ ನಿಮಗೆ ಬೇಕು ಅನ್ನೋದನ್ನ ನೀವು ಮಾಹಿತಿನ ತಗೊಂಡು ನೀವು ಕೂಡ ಪರ್ಚೇಸ್ ಮಾಡಬೇಕಾಗತ್ತೆ. ನೋಡ್ಕೊಳ್ಳಿ, ಇದು ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಗೆ. ಹದಿನಾಲ್ಕು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ನೋಡಬಹುದು, ಫ್ರೆಶ್ ಆಗಿದೆ ಆಲೂಗಡ್ಡೆ. ಅದ್ರ ಜೊತೆಗೆ ಸೈಜ್ಗಳನ್ನ ನೀವು ಗಮನಿಸಬೇಕಾಗತ್ತೆ. ಹದಿನಾಲ್ಕು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಬಿಗ್ ಸೈಜಲ್ಲಿದ್ದಾವೆ, ಚೆನ್ನಾಗಿದ್ದಾವೆ. ಆ್ಯಂಡ್ ಫ್ರೆಶ್ ಆಗಿದೆಯೋ ಇಲ್ವಾ ಅಂತ ಹೇಳಿಬಿಟ್ಟು ನೀವು ಚೆಕ್ ಮಾಡಿಕೊಂಡು ನೀವು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ವ್ಯಾಪಾರ ಮಾಡಬೇಕಾಗತ್ತೆ. ಹೋಲ್ಸೇಲ್ ರೇಟಲ್ಲಿ ನಿಮಗೆ ಸಿಗ್ತಾ ಇರೋಂಥದ್ದು ಆಲೂಗಡ್ಡೆ. ಇದು ಕೂಡ ಹದಿನಾಲ್ಕು ರೂಪಾಯಿಗೆ ಒಂದು ಕೆ ಜಿ, ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ನೋಡ್ಕೊಳ್ಳಿ ಆಲೂಗಡ್ಡೆ ಯಾವ ರೀತಿ ಇರುತ್ತೆ ಅಂತ ಹೇಳಿಬಿಟ್ಟು. ಹಾಗೆಯೇ ಸೈಜ್ಗಳನ್ನ ಗಮನಿಸ್ಕೊಳ್ಳಿ. ಹಾಗೆಯೇ ನೀವು ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟಿಗೆ ಹೋದ್ರೇ ನಿಮಗೊಂದು ಒಳ್ಳೆ ರೀತಿ ಮಾಹಿತಿ ಸಿಗೋದು. ಯಾಕಂದರೆ ಡೈರೆಕ್ಟಾಗಿ ನೀವು ಹೋಗಿ ನೋಡಿ ತೊಗೊಂಡ್ರೇ ನಿಮಗೂ ಕೂಡ ಒಂದು ಸಮಾಧಾನ ಅಂದ್ಕೊತೀನಿ. ಹಾಗೆಯೇ ನಿಮಗೂ ಕೂಡ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಬೇಕು ಅಂದರೆ ಯಶವಂತಪುರ ಮಾರ್ಕೆಟ್ಗೆ ಹೋಗಬೇಕಾಗತ್ತೆ. ನೋಡಬಹುದು, ಆಲೂಗಡ್ಡೆಗಳನ್ನ ನೋಡ್ಕೊಳ್ಳಿ, ಸೈಜ್ಗಳನ್ನ ಗಮನಿಸ್ಕೊಳ್ಳಿ. ಬಿಗ್ ಸೈಜಲ್ಲಿದೆ, ಆದರೆ ನಿಮಗೆ ಹದಿನಾಲ್ಕು ರೂಪಾಯಿ ಅಷ್ಟೇ ಒಂದು ಕೆ ಜಿ. ಇದು ನೋಡಬಹುದು, ಇದು ಕೂಡ ಹದಿನಾಲ್ಕು ರೂಪಾಯಿ, ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಕೇವಲ ಹದಿನಾಲ್ಕು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ನೋಡಬಹುದು, ಇದು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ರೇಟ್ ಇದಾಗಿದೆ. ಆ್ಯಂಡ್ ಇವತ್ತಿನ ಡೇಟನ್ನು ನೀವು ಗಮನಿಸಬೇಕಾಗತ್ತೆ.
ಆ್ಯಂಡ್ ಇದು ನವೆಂಬರ್ ಮಂತಲ್ಲಿ ಏನು ರೇಟ್ ಹೋಗುತ್ತೆ ಅನ್ನೋದನ್ನ ನೀವು ಕೂಡ ಗಮನಿಸಬೇಕಾಗತ್ತೆ. ಹದಿನಾಲ್ಕು ರೂಪಾಯಿ, ಹದಿನೈದು ರೂಪಾಯಿ ಈ ರೇಂಜಲ್ಲಿದೆ. ಇದು ನೋಡ್ಬೋದು, ಹದಿನೈದು ರೂಪಾಯಿಗೆ ಒಂದು ಕೆ ಜಿ ಸಾವಿರದ ಐನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಆಗ್ರಾ ಆಲೂಗಡ್ಡೆ ನೋಡಬಹುದು, ಹದಿನೈದು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ಸಾವಿರದ ಐನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ರೇಟು ನೀವು ಆಲೂಗಡ್ಡೆ ರೇಟನ್ನ ತಿಳ್ಕೊಳ್ಬೇಕು ಅಂದರೆ ಚಾನಲ್ನ ನೀವು ಗಮನಿಸಬೇಕಾಗತ್ತೆ. ಇದು ಇಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ ಎರಡು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡ್ಬೋದು, ಇಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ. ಸೊ ನಿಮಗೆ ಇಪ್ಪತ್ತೈದು ಮೂ ಇಪ್ಪತ್ತಾರು ಇಪ್ಪತ್ತೇಳು ಈ ರೇಂಜಲ್ಲಿದ್ರೇ ಟಾಪ್ ರೇಟ್ ಅಂತ ಅಂದ್ಕೊಂಡಿದ್ವಿ. ಆದರೆ ಇವತ್ತು ಮೂವತ್ತೆಂಟು ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ. ಸೊ ಇದು ಹನ್ನೊಂದು ರೂಪಾಯಿಗೆ ಒಂದು ಕೆ ಜಿ ಸಾವಿರದ ನೂರು ರೂಪಾಯಿ. ಇದು ಬೇಬಿ ಪೊಟ್ಯಾಟೊ ನೋಡಬಹುದು, ಚಿಕ್ಕ ಚಿಕ್ಕ ಸೈಜಲ್ಲಿದ್ದಾವೆ. ಸೈಜನ್ನು ಗಮನಿಸಬೇಕಾಗತ್ತೆ, ಚಿಕ್ಕ ಚಿಕ್ಕ ಸೈಜಲ್ಲಿದ್ದಾವೆ. ಹಾಗಾಗಿ ಇದಕ್ಕೆ ಹನ್ನೊಂದು ರೂಪಾಯಿಗೆ ಒಂದು ಕೆ ಜಿ ಸಾವಿರದ ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಬೇಬಿ ಪೊಟ್ಯಾಟೊ ಅಂತಲೇ ಹೇಳ್ತಾರೆ. ಸೊ ನೋಡ್ಕೊಳ್ಳಿ, ಇದನ್ನೆಲ್ಲ ಗಮನಿಸ್ಕೊಳ್ಳಿ. ರೇಟು ಚೆನ್ನಾಗೇ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಯಾರೆಲ್ಲ ಆಲೂಗಡ್ಡೆ ಬೆಳೆದಿರುವಂತಹ ರೈತರು ನೀವು ಯಶವಂತಪುರ ಮಾರ್ಕೆಟ್ಗೆ ತರಬೇಕು ಅಂತ ಇದ್ದರೆ ನೀವು ಡೈರೆಕ್ಟಾಗಿ ತರಬಹುದು. ಯಾಕಂದರೆ ರೇಟು ಯಶವಂತಪುರ ಮಾರ್ಕೆಟ್ನಲ್ಲಿ ರೇಟ್ ಜಾಸ್ತಿ ಇದೆ. ಸೊ ನಿಮಗೆ ನಿಮ್ಮ ನಿಯರ್ ಬೈ ಇರುವಂತಹ ಮಾರ್ಕೆಟ್ನಲ್ಲಿ ಎಷ್ಟು ರೇಟ್ ಇದೆ ಅಂತ ಹೇಳಿ ನೀವು ಚೆಕ್ ಮಾಡ್ಕೊಳ್ಳಿ. ಅಲ್ಲಿಗೂ ಇಲ್ಲಿಗೂ ಕಂಪೇರ್ ಮಾಡಿ ನೋಡಿ, ನಿಮ್ಗೆ ಯಾವುದು ಮಾರ್ಕೆಟಿಗೆ ತಗೊಂಡು ಹೋದರೆ ಬೆಟರ್ ಅನಿಸುತ್ತೆ ಅಂತ ಹೇಳಿ ನೀವೇ ಯೋಚನೆ ಮಾಡಿ ತಗೊಂಡು ಬನ್ನಿ. ಯಾಕಂದರೆ ರೇಟ್ ಎಲ್ಲ ಕಡೆಯೂ ಜಾಸ್ತಿ ಇದ್ದರೆ ಓಕೆ, ನಿಮಗೆ ನಿಯರ್ ನಿಯರಲ್ಲಿ ಇರುವಂತಹ ಮಾರ್ಕೆಟಿಗೆ ತಗೊಂಡೋಗಿ. ಬೈ ಚಾನ್ಸ್ ನಿಮ್ಮಲ್ಲಿ ಅಲ್ಲಿ ಕಡಿಮೆ ರೇಟಿಗೆ ಹೋಗ್ತಾ ಇದೆ ಅಂದರೆ ನೀವು ಡೈರೆಕ್ಟಾಗಿ ತರಬಹುದು. ಯಾಕಂದರೆ ರೇಟ್ ಚೆನ್ನಾಗಿದೆ ಅಲ್ವಾ, ನೋಡ್ಕೊಳ್ಳಿ, ಗಮನಿಸ್ಕೊಳ್ಳಿ. ಆ್ಯಂಡ್ ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ, ಆಲೂಗಡ್ಡೆ ಬೆಳೆದಿರುವಂತಹ ರೈತರಿಗೆ ಅವರಿಗೂ ಕೂಡ ಗೊತ್ತಾಗಲಿ. ನಾ ಡೈಲಿ ವೀಡಿಯೋಗಳನ್ನ ಹಾಕ್ತಾ ಇರ್ತೀವಿ, ನೀವು ಕೂಡ ಚೆಕ್ ಮಾಡಿ. ಹಾಗೆಯೇ ಯಶವಂತಪುರ ಮಾರ್ಕೆಟ್ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ವೀಡಿಯೋಗಳನ್ನ ಹಾಕ್ತಿರ್ತೀವಿ, ಅದ್ರ ಜೊತೆಗೆ ಡೈಲಿ ರೇಟ್ ಕೂಡ ರೇಟ್ ಕೂಡ ನೀವು ಕೂಡ ತಿಳ್ಕೊಳ್ಬಹುದು, ನೋಡ್ಕೊಳ್ಳಿ. ಆ್ಯಂಡ್ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಾವು ಶುಂಠಿ ವೀಡಿಯೋಗಳು ಸ್ವಲ್ಪ ಕಡಿಮೆ ಹಾಕಿರೋದ್ರಿಂದ, ಕಡಿಮೆ ಅಂದರೆ ಒಂದೇ ಒಂದು ವೀಡಿಯೋ ಹಾಕಿದ್ದೀವಿ, ಅದು ಆದರೆ ಶುಂಠಿ ರೇಟ್ ಏನೂ ಕಡಿಮೆ ಆಗಿಲ್ಲ. ನೋಡ್ತಾ ಇರಬಹುದು, ಇದು ಐವತ್ತಾರು ರೂಪಾಯಿಗೆ ಒಂದು ಕೆ ಜಿ ಐದು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ನೋಡ್ಬೋದು, ಹಳೆ ಶುಂಠಿಗೆ ಒಳ್ಳೆ ರೇಟೇ ನಡೀತಾ ಇದೆ ಇವಾಗನೂ ಕೂಡ. ಆದರೆ ಹೊಸ ಶುಂಠಿಗೆ ಹೊಸ ಶುಂಠಿಗೂ ರೇಟ್ ಚೆನ್ನಾಗೇ ಇದೆ. ಎಷ್ಟು ದಿನಕ್ಕೆ ಬೇರೆ ದಿನ ಕಂಪೇರ್ ಮಾಡಿದ್ರೆ ಇವತ್ತು ಇವಾಗ ರೇಟ್ ಚೆನ್ನಾಗೇ ಇದೆ ಹೊಸ ಶುಂಠಿಗೂ ಕೂಡ. ನೋಡ್ಕೊಳ್ಳಿ, ಶುಂಠಿ ಅಂತೂ ಯಾವ ಥರದ್ರಲ್ಲಿ ನೀವು ತೊಗೊಂಡು ಬಂದ್ರೂ ಶುಂಠಿಗೆ ರೇಟ್ ಸಿಕ್ಕೇ ಸಿಗತ್ತೆ. ಆ್ಯಂಡ್ ಅದ್ರಕ್ಕಿಂತನೂ ಚಿಕ್ಕ ಸೈಜಲ್ಲಿ ತಂದ್ರೂ ಕೂಡ ರೇಟ್ ಸಿಕ್ಕೇ ಸಿಗತ್ತೆ ನಿಮಗೆ. ಸೊ ಶುಂಠಿ ಬೆಳೆದ ರೈತರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಸುಮಾರು ದಿನ ಆಯಿತು, ಇವಾಗ ಒಂದು ಒಂದು ಟೂ ತ್ರೀ ಮಂತ್ಸೇ ಆಗೋಯಿತು ಶುಂಠಿ ರೇಟ್ ಜಾಸ್ತಿ ಆಗಿ, ಇನ್ನೂ ಕಡಿಮೆ ಆಗಿಲ್ಲ. ಇನ್ನು ಎಷ್ಟು ದಿನ ಇದೇ ರೇಟ್ ಇರತ್ತೆ ಅನ್ನೋದು ಗೊತ್ತಿಲ್ಲ. ಆದಷ್ಟು ಬೇಗ ಶುಂಠಿ ಬೆಳೆದಿರುವಂಥ ರೈತರು ತಂದು ಮಾರಬೇಕಾಗತ್ತೆ.
ನಿಮಗೆ ಇವಾಗ ಯಾರೆಲ್ಲ ಕಿತ್ತು ರೆಡಿ ಇರ್ತೀರಲ್ವ, ನೀವು ತೊಗೊಂಡು ಬಂದು ಮಾರಬಹುದು. ನಿಮಗೂ ಶುಂಠಿಗೂ ಕೂಡ ಸೇಮ್ ಅಪ್ಲೈ ಆಗುತ್ತೆ. ಏನಾದರೆ ನಿಮಗೆ ನಿಯರ್ ಬೈ ಮಾರ್ಕೆಟಲ್ಲಿ ಚೆಕ್ ಮಾಡಿ, ಬೈ ಚಾನ್ಸ್ ಇಲ್ಲಿ ಯಶವಂತಪುರ ಮಾರ್ಕೆಟ್ನಲ್ಲಿ ಒಳ್ಳೆ ರೇಟ್ ಹೋಗುತ್ತೆ ಅಂದರೆ ಯಶವಂತಪುರ ಮಾರ್ಕೆಟಿಗೂ ಬರಬಹುದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನಾವು ಹಳೆ ವಿಡಿಯೋದಲ್ಲಿ ಆಲ್ರೆಡಿ ನನ್ನ ಎಲ್ಲ ವಿಡಿಯೋದಲ್ಲೂ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೀವಿ, ಹೋಗಿ ಚೆಕ್ ಮಾಡಿ. ಹಳೆ ವಿಡಿಯೋದಲ್ಲಿ ಹೋಗಿ ಚೆಕ್ ಮಾಡಿಬಿಟ್ಟು ನಂಬರ್ ತೊಗೊಳ್ಳಿ, ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ಅಥವಾ ನಮಗೆ ಕಮೆಂಟ್ ಮಾಡಿ. ಹಾಯ್ ಅಂತ ಮೆಸೇಜ್ ಮಾಡಿದ್ರೆ, ಸೇಮ್ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ನಿಮಗೆ ನಮ್ಮ ಒಂದು ಫುಲ್ ಡೀಟೇಲ್ಸ್ ಸಿಗುತ್ತೆ. ಅಂಗಡಿ ಡೀಟೇಲ್ಸ್ ಆಗಿರ್ಬೋದು, ಲೊಕೇಶನ್ ಆಗಿರ್ಬೋದು, ನಂಬರ್ ಆಗಿರ್ಬೋದು, ಲಿಂಕ್ ಆಗಿರ್ಬೋದು, ಪ್ರತಿಯೊಂದು ಸಿಗುತ್ತೆ. ನೀವು ಕೂಡ ಚೆಕ್ ಮಾಡಬಹುದು. ಇವಾಗ ಯಶವಂತಪುರ ಮಾರುಕಟ್ಟೆಯ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಇದು ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಗೋಲ್ಟ ನೋಡಬಹುದು, ಸೈಜ್ಗಳನ್ನ ನೋಡ್ಕೊಳ್ಳಿ, ನೋಡಿದ್ರೆ ಗೊತ್ತಾಗ್ತಾ ಇದೆ. ಕಲರ್ ಕೂಡ ಚೆನ್ನಾಗೇ ಇದ್ದಾವೆ, ಚೆನ್ನಾಗಿ ಡ್ರೈ ಆಗಿದ್ದಾವೆ. ಕರ್ನಾಟಕದ ಈರುಳ್ಳಿ ಅಂತಲೇ ಹೇಳ್ಬೋದು. ನೋಡ್ಬೋದು, ನೋಡಿಕೊಂಡು ನೀವು ತಗೊಳ್ಳಿ. ಇದು ಕೂಡ ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ನೋಡ್ಬೋದು, ಫ್ರೆಶ್ ಆಗಿದೆ ಈರುಳ್ಳಿ. ಹದಿನಾಲ್ಕು ರೂಪಾಯಿಗೆ ಒಂದು ಕೆ ಜಿ, ಡ್ರೈ ಆಗಿದೆ. ಸೈಜ್ ಕೂಡ ಅಂತ ಏನು ಚಿಕ್ಕ ಸೈಜಲ್ಲಿ ಇಲ್ಲ, ನೋಡಿಕೊಂಡು ತಗೊಳ್ಳಿ. ಇದು ಹತ್ತೊಂಬತ್ತು ರೂಪಾಯಿ ಕೆ ಜಿ ಇದೆ, ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಇದು ಕೂಡ ನೀವು ಸೈಜ್ಗಳನ್ನ ಗಮನಿಸಬೇಕಾಗತ್ತೆ, ಡ್ರೈ ಆಗಿದೆಯೋ ಆಗಿಲ್ವೋ ಎಲ್ಲದನ್ನು ಗಮನಿಸ್ಕೊಳ್ಳಿ. ವಿಡಿಯೋದಲ್ಲಂತೂ ಸೂಪರಾಗಿ ಕಾಣಿಸ್ತಾ ಇದ್ದಾವೆ, ನೋಡೋಕೆ ನೀನು ಹೇಗಾಗುತ್ತೋ ಗೊತ್ತಿಲ್ಲ, ನೋಡ್ಕೊಳ್ಳಿ. ನಿಮ್ಗೆ ಡೈರೆಕ್ಟಾಗಿ ಅಲ್ಲಿ ಹೋಗೋದ್ರಿಂದ ನಿಮ್ಗೆ ಒಳ್ಳೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಇದು ಇಪ್ಪತ್ತೆರಡು ರೂಪಾಯಿ ಕೆ ಜಿ ಇದೆ, ಎರಡು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಇದು ಚಿತ್ರದುರ್ಗದ ಈರುಳ್ಳಿ ನೋಡ್ಬೋದು. ನಮ್ಮ ಕರ್ನಾಟಕದ ಈರುಳ್ಳಿಗೆ ರೇಟ್ ಆಗ್ತಾನೇ ಇದೆ. ಸೊ ಬಟ್ ನೀವು ಚೆಕ್ ಮಾಡ್ತಾ ಇಲ್ಲ ಅಷ್ಟೇ, ನೀವು ಗಮನಿಸ್ತಾ ಇಲ್ಲ ಅಷ್ಟೇ. ಇಪ್ಪತ್ತೆರಡು ರೂಪಾಯಿಗೆ ಮುಕ್ಕಾಲು ಮೀಡಿಯಮು ಸೈಜಲ್ಲೆಲ್ಲ ಸಿಗ್ತಾ ಇದೆ ಇವಾಗ ನಮ್ಮ ಕರ್ನಾಟಕದ ಈರುಳ್ಳಿ. ಇದು ಕೂಡ ಇಪ್ಪತ್ತೆರಡು ರೂಪಾಯಿ ಕೆ ಜಿ ಇದೆ, ಎರಡು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ರೂಪಾಯಿಗೆ ನಿಮಗೆ ಮುಕ್ಕಾಲು ಮೀಡಿಯಮು ಸಿಗ್ತಾ ಇದೆ ಅಂದರೆ, ಒಂದು ಟಾಪ್ ಸೈಜಲ್ಲಿ ಓವರ್ ಬಿಗ್ ಸೈಜಲ್ಲಿ ತಂದರೆ ನಿಮಗೊಂದು ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಈ ರೇಂಜಿಗೂ ಸಿಗತ್ತೆ. ಸೊ ನೋಡ್ಕೊಳ್ಳಿ, ಯಾರೆಲ್ಲ ಈರುಳ್ಳಿ ಬೆಳೆದಿರುವಂಥ ರೈತರು ನೋಡ್ಕೊಳ್ಳಿ, ವೀಡಿಯೋಗಳನ್ನ ನೋಡ್ಕೊಳ್ಳಿ, ಡೈಲಿ ರೇಟ್ಗಳನ್ನ ತಿಳ್ಕೊಳ್ಳಿ. ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಿ. ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಇದ್ದಲ್ಲಿ ಒಳ್ಳೆ ರೇಟೇ ಸಿಗತ್ತೆ. ಆ್ಯಂಡ್ ಆದಷ್ಟು ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ಇವಾಗ ನಮ್ಮ ಕರ್ನಾಟಕದ ರೈತರು ಏನು ಮಾಡ್ತಿದ್ದಾರೆ ಅಂದರೆ ಒಂದು ಸೆವೆಂಟಿ ಪರ್ಸೆಂಟು ಸೈಜ್ ವೈಸ್ನ ಮಾಡ್ಕೊಂಡು ಬರ್ತಾ ಇಲ್ಲ. ಎಲ್ಲ ಮಿಕ್ಸು, ಆವ್ರೇಜು, ಡ್ಯಾಮೇಜು ಎಲ್ಲ ಮತ್ತೆ ಮಿಕ್ಸ್ ತರ್ತಾ ಇದ್ದಾರೆ. ದೊಡ್ಡ ಸೈಜು, ಓವರ್ ಬಿಗ್ ಸೈಜು ಎಲ್ಲದನ್ನೂ ಮಿಕ್ಸ್ ತರ್ತಾ ಇದ್ದೀರಾ. ಹಾಗಾಗಿ ರೇಟ್ ಕೂಡ ಕಡಿಮೆ ಸಿಗತ್ತೆ ನಿಮಗೆ. ಆದಷ್ಟು ಮಟ್ಟಿಗೆ ಸೈಜ್ಗಳನ್ನ ಮಾಡ್ಕೊಂಡು ಬನ್ನಿ. ಸೊ ಸೈಜ್ಗಳು ಮಾಡ್ಕೊಂಡು ಬಂದಿದ್ದಿರೋ ಬಂದಿಲ್ವೋ ಪ್ರತಿಯೊಂದೂ ನಮಗೆ ಒಂದು ಡೀಟೇಲಾಗಿ ನಿಮಗೆ ಲಾಸ್ಟು ವೀಡಿಯೋ ಕೊನೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಎಷ್ಟು ಬೆಸ್ಟ್ ಕ್ವಾಲಿಟಿ ತಂದಿದ್ದಾರೆ, ಎಷ್ಟು ಮಿಕ್ಸ್ ತಂದಿದ್ದಾರೆ ಅನ್ನೋದನ್ನ, ಎಷ್ಟು ಪರ್ಸೆಂಟು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಕೂಡ ನಿಮಗೆ ಗೊತ್ತಾಗತ್ತೆ, ನೀವು ಪ್ರತಿಯೊಬ್ಬರು ಚೆಕ್ ಮಾಡಿದ್ರೆ ಗೊತ್ತಾಗತ್ತೆ. ಹಾಗಾಗಿನೇ ಹೇಳ್ತಿರೋದು, ನಮ್ಮ ವೀಡಿಯೋನ ಕೊನೆ ತನಕ ನೋಡಿ, ಅದ್ರ ಜೊತೆಗೆ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ವೀಡಿಯೋ ಎಂಡ್ ತನಕ ನೋಡಿ ಅಂತ ಹೇಳ್ಬಿಟ್ಟು. ತುಂಬ ಜನ ಹೇಳ್ತೀರಾ, ಅಯ್ಯೋ ಏನು ಮೇಡಮ್ ಅಷ್ಟೊಂದು ಹೇಳ್ತೀರಾ ಅಂತ ಹೇಳ್ಬಿಟ್ಟು. ಬಟ್ ನಮಗೆ ಗೊತ್ತಿರೋ ಮಾಹಿತಿನ ನಿಮಗೆ ಕೊಡೋದ್ರಿಂದ ನಿಮಗೂ ಒಂದಿಷ್ಟು ಜನಕ್ಕೆ ಹೆಲ್ಪ್ ಆಗತ್ತೆ ಅಂತ ಹೇಳ್ಬಿಟ್ಟು ಆದಷ್ಟು ಈ ವಿಡಿಯೋನ ಅದಕ್ಕೆ ಹೇಳ್ತಿರೋದು ಶೇರ್ ಮಾಡಿ ಅಂತ. ಇವಾಗ ನಾವು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ರೈವರ್ಸ್ನ ಚೆಕ್ ಮಾಡೋಣ. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ arrivals onion sixty four thousand one twenty nine bags ಬಂದಿದೆ.
ಅರವತ್ತ್ನಾಲ್ಕು ಸಾವಿರದ ನೂರ ಇಪ್ಪತ್ತೊಂಬತ್ತು ಬ್ಯಾಗ್ಸ್ ಬಂದಿದೆ. ಹಾಗೆ ಆಲೂಗಡ್ಡೆ ಇಪ್ಪತ್ತು ಸಾವಿರದ ಎಂಟುನೂರ ಮೂವತ್ತು ಬ್ಯಾಗ್ಸ್ ಬಂದಿದೆ. ಗಾರ್ಲಿಕ್ ಎರಡು ಸಾವಿರದ ಐವತ್ತು ಬ್ಯಾಗ್ಸ್ ಬಂದಿದೆ. ಹಾಗೆ ಶುಂಠಿ ಐನೂರ ಮೂವತ್ತೆರಡು ಬ್ಯಾಗ್ಸ್ ಬಂದಿದೆ. ನೋಡ್ಬೋದು ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಇದರಲ್ಲಿ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇಲ್ಲಿವರೆಗೂ ಕೊಟ್ಟಿರುವಂತಹ ಮಾಹಿತಿಯಲ್ಲಿ ನಿಮಗೇನಾದರೂ ಡೌಟ್ ಇದ್ದರೆ ಅಥವಾ ನನ್ನ ಕಡೆಯಿಂದ ತಪ್ಪಾಗಿದ್ದಲ್ಲಿ ಕಮೆಂಟ್ ಕೂಡ ನೀವು ಮಾಡಬಹುದು, ಡೈರೆಕ್ಟಾಗಿ ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಹಾಗೆಯೇ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಹಳೆ ವಿಡಿಯೋಗಳನ್ನೆಲ್ಲ ಚೆಕ್ ಮಾಡ್ಕೊಳ್ಳಿ, ಕಾಂಟ್ಯಾಕ್ಟ್ ನಂಬರ್ ತಗೊಳ್ಳಿ, ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ನಿಮಗೆ ಪೂರ್ತಿ ಡಿಟೇಲಾಗಿ ನಮ್ಮ ಬಗ್ಗೆ ನಿಮಗೆ ಮಾಹಿತಿ ಸಿಗತ್ತೆ. ಹಾಗಂದರೆ ಅಂಗಡಿ ಲೊಕೇಶನ್ ಆಗಿರಬಹುದು ಅಥವಾ ಅಂಗಡಿ ನಂಬರ್ ಆಗಿರಬಹುದು ಅಥವಾ ನಮ್ಮ ವಾಟ್ಸಪ್ ಲಿಂಕ್ ಆಗಿರಬಹುದು, ನಿಮಗೆ ಪ್ರತಿಯೊಂದು ಬೇಕು ಅಂದರೆ ನಮ್ಮ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಸಾಕು, ಪ್ರತಿಯೊಂದು ಡೀಟೇಲ್ಸು ನಿಮಗೆ ಸಿಗತ್ತೆ. ನೋಡಿಕೊಂಡು ನೀವು ಕೂಡ ಬರಬಹುದು. ಡಿ ಹಾಗೆಯೇ ನಮ್ಮ ಅಡ್ರೆಸ್ ಕೂಡ ಅದರಲ್ಲೇ ಮೆನ್ಷನ್ ಆಗಿರುತ್ತೆ. ಸೊ ಚೆಕ್ ಮಾಡ್ಕೊಳ್ಳಿ, ಏನೇ ಡೌಟ್ ಇದ್ರೂ ನೀವು ಕಮೆಂಟ್ ಕೂಡ ಮಾಡಬಹುದು. ಕಮೆಂಟ್ ಮಾಡಿದ್ರೂ ಕೂಡ ನಮ್ಮ ನಂಬರ್ನ ಕೇಳಿ ನಮ್ಮ ನಂಬರ್ನ ಕೂಡ ನಾವು ಕೊಡ್ತೀವಿ. ಅದ್ರ ಬಗ್ಗೆ ನೀವು ಯಾವುದೇ ರೀತಿಯ ಡೌಟ್ ಬೇಡ. ಸೊ ಇವಾಗ ನಾವು ನಮ್ಮ ಕರ್ನಾಟಕದ ಈರುಳ್ಳಿ ರೇಟು ಮತ್ತು ಮಹಾರಾಷ್ಟ್ರ ಈರುಳ್ಳಿ ರೇಟನ್ನು ಚೆಕ್ ಮಾಡ್ತಾ ಹೋಗೋಣ. ಎಷ್ಟು ಬೆಸ್ಟ್ ಕ್ವಾಲಿಟಿ ಬಂದಿದೆ ಆ್ಯಂಡ್ ಎಷ್ಟು ಟೋಟಲ್ ಅರೈವಲ್ಸ್ ಎಷ್ಟು ಬಂದಿದೆ ಮತ್ತು ಮಹಾರಾಷ್ಟ್ರ ಅರೈವಲ್ಸ್ ಎಷ್ಟು ಬಂದಿದೆ ಪ್ರತಿಯೊಂದು ನಾವಿವಾಗ ನೋಡ್ತಾ ಹೋಗೋಣ. ಇವತ್ತಿನ date twentieth eleven two thousand twenty five. ಇವತ್ತಿನ ದಿನ ಯಶವಂತಪುರ ಮಾರ್ಕೆಟಿಗೆ ಬಂದಿರೋದು ಟೋಟಲ್ ಅರೈವಲ್ಸು ಅರವತ್ತೇಳು ಸಾವಿರದ ಮುನ್ನೂರ ಎಪ್ಪತ್ತ್ಮೂರು ಬ್ಯಾಗ್ಸ್ ಬಂದಿದೆ. ಹಾಗೆ ಮುನ್ನೂರ ಮೂವತ್ತೈದು ವೆಹಿಕಲ್ಸು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಅದರಲ್ಲಿ ನಮ್ಮ ಕರ್ನಾಟಕ ಕಡೆಯಿಂದ ಬಂದಿರೋದು ಐವತ್ತು ಸಾವಿರ ಬ್ಯಾಗ್ಸ್ ಮಾತ್ರನೇ. ಉಳಿದಿರುವಂತಹ ಐವತ್ತು ಸಾವಿರ ಬ್ಯಾಗ್ಸು ಮಹಾರಾಷ್ಟ್ರ ಕಡೆಯಿಂದನೇ ಬಂದಿದೆ. ಅದರಲ್ಲಿ ಬೆಸ್ಟ್ ಕ್ವಾಲಿಟಿ ತಂದಿರೋದು ಐವತ್ತು ಪರ್ಸೆಂಟು, ಆವರೇಜು, ಮಿಕ್ಸು, ಡ್ಯಾಮೇಜು ಎಲ್ಲ ಏನೇನೆಲ್ಲ ಇರುತ್ತಲ್ವ ಅದನ್ನೆಲ್ಲ ಟೋಟಲ್ ಆಗಿ ತಂದಿರೋದು ಐವತ್ತು ಪರ್ಸೆಂಟೇಜ್ ಅಷ್ಟೇ. ನೋಡಬಹುದು, ನಮ್ಮ ಕರ್ನಾಟಕದ ಆನಿಯನ್ನು ಐವತ್ತು ಪರ್ಸೆಂಟ್ ಬೆಸ್ಟ್ ಕ್ವಾಲಿಟಿ ಬಂದರೆ ಐವತ್ತು ಪರ್ಸೆಂಟ್ ಮಿಕ್ಸು ಡ್ಯಾಮೇಜು ಅವರೇಜು ಬಂದಿದೆ. ಅದರಲ್ಲಿ ಒನ್ ಟು ಟೂ ಲಾಟ್ ಬಂದಿಲ್ಲ, ಫಸ್ಟ್ ಲಾಟ್ ಬಂದಿಲ್ಲ, ಸೆಕೆಂಡ್ ಲಾಟ್ ಅಂದರೆ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ಬಂದಿಲ್ಲ, ಮುಕ್ಕಾಲು ಸೈಜಲ್ಲಿ ಇರುವಂತಹ ಈರುಳ್ಳಿ ಬಂದಿದೆ. ಅದಕ್ಕೇನು ರೇಟ್ ಹೋಗಿನೇ ಹೋಗಿದೆ ಅಂತ ಹೇಳಿ ನಾವಿವಾಗ ಚೆಕ್ ಮಾಡೋದಾದರೆ ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮೀಡಿಯಮ್ಮು ಸಾವಿರದ ಐನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಗೋಲ್ಟಾ ಎಂಟುನೂರು ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ತನಕ ಹೋಗಿದೆ. ಗೋಲ್ಟಿ ಐನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಈರುಳ್ಳಿ ನೂರು ರೂಪಾಯಿಂದ ಮುನ್ನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸು ಅವರೇಜು ಕ್ವಾಲಿಟಿ ಎಲ್ಲ ಮಿಕ್ಸ್ ಆಗಿರುವಂಥದ್ದು ನೂರು ರೂಪಾಯಿಂದ ಸಾವಿರ ರೂಪಾಯಿ ತನಕ ಹೋಗಿದೆ. ಸೊ ಇದಿಷ್ಟು ನಮ್ಮ ಕರ್ನಾಟಕದ ಆನಿಯನ್ನು. ಕರ್ನಾಟಕದ ಆನಿಯನಲ್ಲಿ ನೀವು ಮೇಯ್ನಾಗಿ ಗಮನಿಸಬೇಕಾಗಿರೋದು, ಡೈಲಿ ನಾನು ನಿಮಗೆ ಕ್ಲಿಯರಾಗಿ ಮಾಹಿತಿ ಕೊಡ್ತಾ ಇದ್ದೀನಿ. ಕರ್ನಾಟಕದ ಆನಿಯನ್ನಲ್ಲಿ ನೀವು ಮುಕ್ಕಾಲು ಫಸ್ಟು ನೀವು ಟಾಪ್ ರೇಟ್ ನೋಡ್ತಾ ಇದ್ದೀರಾ, ಆದರೆ ಬಿಗ್ ಸೈಜು ಓವರ್ ಬಿಗ್ ಸೈಜಲ್ಲಿ ನೀವು ಚೆಕ್ ಮಾಡೋದಾದರೆ ಇಪ್ಪತ್ನಾಲ್ಕು ರೂಪಾಯಿ ಮೇಲೇ ಸಿಗತ್ತೆ, ಎರಡು ಸಾವಿರದ ನಾನ್ನೂರು ರೂಪಾಯಿಗಿಂತನೂ ಮೇಲೇ ಹೋಗುತ್ತೆ ರೇಟು. ಬಟ್ ಇವತ್ತು ಇವಾಗ ಡೈಲಿ ಬರ್ತಾ ಇರೋದು ನಮ್ಮ ಕರ್ನಾಟಕ ಕಡೆಯಿಂದ ಮುಕ್ಕಾಲು ಸೈಜನ್ನೇ ಫಸ್ಟ್ ಬರ್ತಾ ಇರೋದು. ಸೊ ಅದಕ್ಕೆ ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಹೋಗಿದೆ. ಇವಾಗ ಮಹಾರಾಷ್ಟ್ರ ಈರುಳ್ಳಿಯಲ್ಲಿ ನಾವು ಚೆಕ್ ಮಾಡೋದಾದರೆ ಒನ್ ಟು ಟೂ ಲಾಟ್ಗೆ ಇಪ್ಪತ್ತ್ಮೂರು ರೂಪಾಯಿಂದ ಇಪ್ಪತ್ನಾಲ್ಕು ರೂಪಾಯಿ ತನಕ ಹೋಗಿದೆ. ಅಂದರೆ ಇದ್ರಲ್ಲಿ ನೋಡಬಹುದು, ಒನ್ ಟು ಟೂ ಲಾಟ್ ಅಂತ ಹೇಳಿ ಫಸ್ಟ್ ಒಂದು ಬರುತ್ತೆ, ಆಮೇಲೆ ಬಿಗ್ ಸೈಜು ಅಂತ ಹೇಳಿ ಫಸ್ಟ್ ಅದ್ರ ನೆಕ್ಸ್ಟ್ ಬರುತ್ತೆ, ನೆಕ್ಸ್ಟು ಮುಕ್ಕಾಲು ಬರುತ್ತೆ. ನಮ್ಮಲ್ಲಿ ಮುಕ್ಕಾಲೇ ನಮ್ಮ ಕಡೆಯಿಂದ ಫಸ್ಟ್ ಇರೋದ್ರಿಂದ ನಿಮಗೆ ಇಪ್ಪತ್ನಾಲ್ಕು ರೂಪಾಯಿ ಲಾಸ್ಟು ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ತಂದರೆ ರೇಟ್ ಸಿಕ್ಕೇ ಸಿಗತ್ತೆ. ಆ್ಯಂಡ್ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ಸಾವಿರದ ಒಂಬೈನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಹೋಗಿದೆ. ಮುಕ್ಕಾಲು ಸಾವಿರದ ಐನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ನೋಡಬಹುದು, ಇವಾಗ ಮು ನಮ್ಮಲ್ಲಿ ಮುಕ್ಕಾಲೇನೆ ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಹೋಗಿದೆ. ಇಲ್ಲಿ ಮಹಾರಾಷ್ಟ್ರ ಆನಿಯನ್ನಲ್ಲಿ ಮುಕ್ಕಾಲು ಸಾವಿರದ ಐನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ಮಾತ್ರನೇ. ಸೊ ಇದನ್ನು ನೀವು ಗಮನಿಸಬೇಕಾಗತ್ತೆ. ಮೀಡಿಯಮ್ಮು ಸಾವಿರ ರೂಪಾಯಿಂದ ಸಾವಿರದ ನಾನ್ನೂರು ರೂಪಾಯಿ ತನಕ ಹೋಗಿದೆ. ಬಿಸ್ಕೆಟ್ ಕಲರು ಸಾವಿರ ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಚಾಕ್ಲೇಟ್ ಕಲರು ಐನೂರು ರೂಪಾಯಿಂದ ಸಾವಿರ ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಗೊಲ್ಟ ಮುನ್ನೂರು ರೂಪಾಯಿಂದ ನಾನ್ನೂರು ರೂಪಾಯಿ ತನಕ ಹೋಗಿದೆ. ಗೊಲ್ಟಿ ನೂರು ರೂಪಾಯಿಂದ ಇನ್ನೂರು ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಈರುಳ್ಳಿಗೆ ಇನ್ನೂರು ರೂಪಾಯಿಂದ ಐನೂರು ರೂಪಾಯಿ ತನಕ ಹೋಗಿದೆ. ಸೊ ಇದಿಷ್ಟು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ರೇಟು ಆ್ಯಂಡ್ ಒಂದು ಕ್ವಿಂಟಲ್ಗೆ ಎಷ್ಟು ರೇಟ್ ಆಗುತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ಕೂಡ ನೀವು ತಿಳಿಸ್ಕೊಡ್ಬಹುದು. ಸೊ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಯೂಸ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನಮ್ಮ ಯಶವಂತಪುರ ಮಾರ್ಕೆಟ್ ಬಗ್ಗೆ ಮಾಹಿತಿ ತಿಳ್ಕೊಂಡಿದ್ದೀರಲ್ವ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.